ಪರ್ಂದು ಕೊಳ್ಪೆ ಬಾಲ್ಗಳು
ಏನು ಕೊಳ್ತದ ಮುಣಾನಿ ಬೊಕ್ಕಾಡೇನು ಸರ್ವಿಸ್ ದುಡ್ಡು ಕೊಡ್ತು ಮಾಂಪನು.
ಎತ್ತ ಸನ್ ಸನ್ ಪ್ರೂಫ್ ಸನ್ ಪ್ರೂಫ್
ಸನ್ ಪ್ರೂಫ್.
ಒಳ್ಳೆದುಂಟು ಆಯ್ತಾ, ಸ್ವಲ್ಪ ಸಹ ಬೆವರುದಿಲ್ಲ ಇದ್ರ. ಸ್ಕೂಟರಿನ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮ್ಮ ಹತ್ರ ಹೇಳಲಿಕ್ಕೆ ಉಂಟಲ್ಲ, ತುಂಬ ವಿಷಯ ಉಂಟು. ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾನು ಕೂಡ, ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ, ಆರೋಗ್ಯವಾಗಿದ್ದೇವೆ. ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತಿನ ವ್ಲಾಗಲ್ಲಿ ತುಂಬ ತುಂಬ ಸ್ಪೆಷಲ್ ಉಂಟು, ತುಂಬ ತುಂಬ ಇಂಟ್ರೆಸ್ಟಿಂಗ್ ಉಂಟು. ಸೊ ಎಲ್ಲಿ ಸಹ ಮಿಸ್ ಮಾಡದೆ ಕೊನೆ ತನಕ ನೀವು ನೋಡ್ತೀರಿ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಉಂಟು. ಸೊ ಹೋಗುವ ಬನ್ನಿ, ಸ್ಟಾರ್ಟ್ ಮಾಡುವ. ಏ come on come on come on come on, ಕೊಡು ಕೊಡು, good boy. Ready ready, one two three, ready ready, one two three, catch. Ready, one two three, catch. ಏ ಕಳ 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 ಕಳ. ಅರೆ ದೇವನ ಬಂಟಿ ಕೋಪ. ಏ ಬಾಲೆಲ್ಲ ಮುಸುಂಟುದೆದುರು ಇಡ್ತು ಕೂತಂತನ ಇಂಚಂದೇ ಅಂಬರ ಅವನು ಬಂಟಿ ಪರ್ಂದು ಕೊಳ್ಪೆ ಬಾಲ್ಗಳು. ಹಾಂ ಅವಳೇ ಶಾರ್ಟ್ ಕಟ್ ಇಡು ಸೂಪನಾ. ಯಬ್ಬಾ, ನನ್ನ ಸ್ಕೂಟರ್ ಒಂದು ನೋಡಿ ಹೇಗೆ ಆಗಿದೆ. ನನ್ನ ಸ್ಕೂಟರ್ ಅನ್ನು ಉಂಟಲ್ಲ ತೊಳಿಲಿಕ್ಕೆ ಬಂದಿದ್ದೇನೆ. ಎಷ್ಟು ದಿವಸ ಆಯ್ತು ಗೊತ್ತಾ, ಧೂಳಲ್ಲಿ ಮುಳುಕಿ ಹೋಗಿದೆ ಅಂತ. ಮತ್ತು ನನಗೀಗ ಒಂದು ಕಡೆ ಹೊರಡಲಿಕ್ಕೆ ಸಹ ಉಂಟು. ಸ್ವಲ್ಪ ಗ್ರ್ಯಾಂಡಾಗಿ ಎಲ್ಲ ಡ್ರೆಸ್ ಮಾಡಿಕೊಂಡು makeup ಮಾಡಿಕೊಂಡೆಲ್ಲ ನಾನು ಹೊರಡುದು. ಈಗ ಒಂದು ಸ್ವೆಟ್ ಪ್ರೂಫ್ makeup ಅಂತ ಒಂದು ಹೊಸ್ತು ಬಂದಿದ್ದಲ್ಲ, ಸೊ ಅದನ್ನೆಲ್ಲ ಹಾಕಿಕೊಂಡು ಒಂದು ಕಡೆ ನನಗೆ ಹೋಗ್ಲಿಕ್ಕುಂಟು. ಹಾಗೆ ನನ್ನ ಗಾಡಿಯನ್ನು ಸಹ ಚಂದ ಮಾಡುವ ಅಂತ ಹೇಳಿ makeup ನಾನು ಮಾಡಿದರೆ ಸಾಕಾಗ್ತದಾ? ಹಾಗೆ
ಹಾಂ, ಇನಿ ಜನ ಸ್ಕೂಟ್ರ್ ಜಕ್ಕೊಂದಿಲ್ಲ
ಇಡೀ ನೀ ಕೊಂಚ ಕಡೆಗೆ ಪೋಯಾರೆಂಡು ಅಂತ ಈಗ ಒಳ್ತಂತ ಪೋಪ್ರೇಯರು ಹೆಂಗೆ ಗೊತ್ತಿಂಡು ಫಸ್ಟಿಗೆ
ಅಂದ ನಾಳೆ ಪನ್ನೊಂದು ಹೊಳ್ಕೊಂಡು ಹೋಗ್ರಿ.
ಆಯ್ತು ಏನು ಪಿದಾರ್ಥ ಪೋಪಣ ಐಕೋಸ್ಕರ ಚೆಕ್ಕೊಂಡು ಸ್ಕೂಟರ್ ಒಂಜಿ ಶೋಕ್ ಅನ್ಸುತ್ತು, makeup ಪೂರ ಅನ್ಸುತ್ತು ಪೋಯಿಂದು ಅನ್ಸುತ್ತು ಪೋಯಿಂದು.
ನಾ ಬೈಕ್ಲ ಏನು ನಾ ಬೈಕ್ಲ ಏನು ಕೊಳ್ತದ ಮುಣಾನಿ ಬೊಕ್ಕಾಡೇನು ಸರ್ವಿಸ್ ದುಡ್ಡು ಕೊಡ್ತು ಮಾಂಪನ ಅಂದಕ್ಕೆ.
ಆ ಶೇ ಸುರುಟೆ ಪಂಡು ಎಂಕ ಮುಳುಗು ಅಡಿಗೆ ಅಂಪೇರೆ ಪುರ್ಸೋತಿದ್ದೀಯ ಈಗೆಲ್ಲ ಬೈಕ್ ಚೆಕ್ಕದಿದ್ದೆ. ಒಳ್ಳೆ ಕತೆ ಇವರು ಹೇಳುದು ನೋಡಿ ಅಂತೆ. ಅವರ ಬೈಕ್ ಸಹ ನಾನು ತೊಳಿಬೇಕಂತೆ, ಇದನ್ನು ತೊಳಿದೆ ಕಷ್ಟದಲ್ಲಿ ನಾನು. ನಾನು ಎಂಚ ಚೆಕ್ಕುಣ ಎಂಚ ಬಂಡುಕೊಳ್ಳೆ ಎಂಕ್ ಓಯ್
ಹಾಂ, ನಾನಂಜನೆ ಸರ್ಫ್ ವಾಟ ಬಾಡು
ಸರ್ಪುಂದ ಎಂಚ ಪೂರ ಕಲೆ ಅಂದೆ ಶೀ ನೆಟ್ಟಿ ಎಂಚ ಏನು ಪೋಪುಣ ಎಂಚ ಎನ್ನ ಮರ್ಯಾದೆ ಪೋ ಬೋಂಟ.
ಸರ್ವಿಸ್ ಕೊಂಡು ಕ್ಲೀನ್ ಆಗ್ತದೆ. ಸರ್ಫ್ ವಾಟರ್
ಸ್ವೆಟ್ ಪ್ರೂಫ್ makeup try ಮಾಡ್ಲಿಕ್ಕೆ ಉಂಟು ನನಗೆ. ಒಂದು ಸವಣೂರುವರೆಗೆ ಹೋಗ್ಲಿಕ್ಕೆ ಸಹ ಉಂಟು ಸ್ಕೂಟರಲ್ಲಿ. ಸೊ ಆ makeup ಅನ್ನು ಒಂದು ಟ್ರೈ ಮಾಡಬೇಕು ಅಂತ ಉಂಟು. ಹಾಗೆ ಈಗ ಹೊರಟದ್ದು ನಾನು. ಎಂತ ಸನ್ ಸನ್ ಪ್ರೂಫ್ ಏನ ಸನ್ ಪ್ರೂಫ್
ಸನ್ ಪ್ರೂಫ್ ಸನ್ ಕ್ಯಾರ್.
ನಾನು ಹೋಗಿ ಬರ್ತೇನೆ. ಆಯ್ತಾ? ಎಂತ ಒಂದು ಶೆಕೆ ಮಾರ್ರೆ, ಭಯಂಕರ ಶೆಕೆ ಅಂತ. ಹೀಗೆ ಒಂದೇ ಕ್ರೀಮ್ ಹಾಕುದು, ತುಂಬಾ ಹಾಕ್ಲಿಕ್ಕಿಲ್ಲ. ಒಳ್ಳೆದುಂಟು ಆಯ್ತಾ, ಸ್ವಲ್ಪ ಸಹ ಬೆವರುದಿಲ್ಲ ಇದರಲ್ಲಿ, ಗೊತ್ತೇ ಇರ್ಲಿಲ್ಲ ಅಂತ ಬೆವರುದೇ ಗೊತ್ತಾಗುದಿಲ್ಲ. ಎಷ್ಟು ತಂಪು ಕೂಲ್ ಕೂಲ್. ಸೊ ಇದು ನನ್ನ ಇವತ್ತಿನ ಸ್ವೆಟ್ ಪ್ರೂಫ್ makeup. ಹೇಗುಂಟು? ಸ್ವೆಟ್ ಪ್ರೂಫ್ ಸ್ವೆಟ್ ಪ್ರೂಫ್ ಮೇಕಪ್ಪಲ್ಲಿ ಹೇಗೆ ಕಾಣ್ತಾ ಇದ್ದೇನೆ ಅಂತ ಹೇಳಬೇಕು. ಈಗ ನಾನುಂಟಲ್ಲ ಸವಣೂರಿಗೆಲ್ಲ ಹೋಗಲಿಕ್ಕೆ ಹೊರಟದ್ದು ನನ್ನ ಸ್ಕೂಟರಲ್ಲಿ. ಈ ಸ್ವೆಟ್ ಪ್ರೂಫ್ ಮೇಕಪ್ಪನ್ನು ಹೀಗೆ ಟ್ರೈ ಮಾಡಿದರೆ ಮತ್ತು ನಮಗೆ ಫಂಕ್ಷನಿಗೆಲ್ಲ ಹಾಕಲಿಕ್ಕೆ ಧೈರ್ಯ ಬರ್ತದಲ್ಲ, ಹಾಗೆ ಈಗ ಹೋಗಬೇಕು. ಕೆಲವು ಐಟಮ್ ಎಲ್ಲ ತರಲಿಕ್ಕುಂಟು, ಅದು ಎಂತ ಅಂತ ನಾನೀಗ ಹೇಳೋದಿಲ್ಲ, ಎಲ್ಲ ಸರ್ಪ್ರೈಸ್ ಸಸ್ಪೆನ್ಸ್, ಕೊನೆ ತನಕ ಸಹ ನೋಡಿ. ಹೋಗುವ, ಸ್ಕೂಟ್ರಲ್ಲಿ ಹೋಗುದು ನಾನು, ಹೆಲ್ಮೆಟ್ ಎಲ್ಲ ಹಾಕಿಕೊಂಡು. ಆಗ ನಮಗೆ ಗೊತ್ತಾಗ್ತದಲ್ಲ ಸ್ವೆಟ್ ಆದರೆ makeup ಹೋಗ್ತದ ಇಲ್ವಾ ಅಂತ. ಸೊ ಹೆಲ್ಮೆಟ್ ಹಾಕಿಕೊಂಡೆ, ಹೆಲ್ಮೆಟ್ ಹೇಗೆ ಸಹ ಕಡ್ಡಾಯ ಅಲ್ಲ, ಹೆಲ್ಮೆಟ್ ಹಾಕಿಕೊಂಡೆ ಹೋಗುದು. ನನ್ನ ಸ್ಕೂಟರಿನ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮ್ಮ ಹತ್ರ ಹೇಳಲಿಕ್ಕೆ ಉಂಟಲ್ಲ, ತುಂಬ ವಿಷಯ ಉಂಟು. ನಾನು ಜಾಬಿಗೆ ಸೇರಿದ ಮೇಲೆ ನನ್ನದೇ ಒಂದು ಹಣದಲ್ಲಿ ಲೋನಲ್ಲಿ ತೆಗೆದ ಸ್ಕೂಟರ್. ಫಸ್ಟಿಗೆ ಕಲಿತು ಎಷ್ಟೋ ವರ್ಷ ಆದಮೇಲೆ ಪುನಃ ಕಲಿತು ಅದಕ್ಕೆ ಅಂತ. ಅದರಲ್ಲಿ comedy ಅಂತ ಹೇಳಿದರೆ ನನಗೆ ಒಬ್ಬಳಿಗೆ ಹೋಗಲಿಕ್ಕೆ ಧೈರ್ಯ ಇಲ್ಲ. ತ್ರಿಬಲ್ ರೈಡ್ ಕೊಂಡು ಹೋಗ್ತೇನೆ, ಡಬಲ್ ರೈಡ್ ಕೊಂಡು ಹೋಗ್ತೇನೆ, ಒಬ್ಬಳಿಗೆ ಹೋಗಲಿಕ್ಕೆ ಧೈರ್ಯ ಇಲ್ಲ ನನಗೆ. ಹಾಗೆ ನನಗೆ ನನ್ನ ಮಗ ಹಿಂದೆಯಿಂದ ಕೂತ್ಕೊಳ್ಳು, ಅವನನ್ನು ನಾನು ಶಾಲೆಗೆ ಬಿಟ್ಟು ನನ್ನ ಆಫೀಸಿಗೆ ಹೋಗ್ತಾ ಇದ್ದದ್ದು. ಅವ ನನಗೆ ಇನ್ಸ್ಟ್ರಕ್ಷನ್ ಕೊಡೋದು, ಅಮ್ಮ ಆಕ್ಸಿಲೇಟರ್ ಕೊಡು, ಅಮ್ಮ ಬ್ರೇಕ್ ಕೊಡು, ಅಮ್ಮ ಹಾರ್ನ್ ಮಾಡು, ಅಮ್ಮ ಅಪ್ಪುಂಟು ಆಕ್ಸಿಲೇಟರ್ ಕೊಡು ಕೊಡು ಅಂತ ಹೇಳಿ. ಹಾಗೆ ನಾನು ಸ್ಕೂಟ್ರಲ್ಲಿ ಪೇಟೆಯ ನಡುವೆಲ್ಲ ಕೊಂಡೋಗ್ತಾ ಇದ್ದೆ. ಒಮ್ಮೆ ನನಗೆ ಆಕ್ಸಿಡೆಂಟ್ ಕೂಡ ಆಗಿದೆ ಪೇಟೆಯಲ್ಲಿ. ಅಂದರೆ ಎದುರಲ್ಲಿ ರಿಕ್ಷಾದವ ಹೋಗ್ತಾನೆ ಅಂತ ಎಣಿಸಿ ನಾನು ಸ್ಟಾರ್ಟ್ ಮಾಡಿದ್ದು, ಅವ ನಿಲ್ಲಿಸಿದ್ದ, ನಾನು ಸಹ ನಿಲ್ಲಿಸಿದ್ದೆ. ಹಿಂದಿನಿಂದ ಜೀಪಿನವ ಡಬ್ಬ ಇಟ್ಟದ್ದು ನನಗೆ ಮೇಯ್ನ್ ರೋಡಲ್ಲಿ, ಅಲ್ಲಿ ದಿನೇಶ್ ಭವನದ ಎದುರೇ ಡಬ್ಬ ಬಿದ್ದಿದ್ದೇನೆ ಸ್ಕೂಟರಿಂದ. ನನಗೆ ಹೆದರಿ ಗಡ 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 ಅಂತ ನಡುಗ್ತಾ ಉಂಟು, ಅವನಿಗೆ ಸಹ ಹೆದರಿ ನಡುಗ್ತಾ ಉಂಟು. ನನಗೆ ಮಾತಾಡಲಿಕ್ಕೆ ಬಾಯಿ ಸಹ ಬರುವುದಿಲ್ಲ. ಹೀಗೆಲ್ಲ ಆಗಿ ಮತ್ತು ಸ್ಕೂಟ್ರೆಲ್ಲ ರಿಪೇರಿ ಮಾಡಿ ಕೊಟ್ಟ ಪುಣ್ಯಕ್ಕೆ ನನಗೆ ಎಂತ ಸಹ ಆಗಲಿಲ್ಲ ದೇವರ ದಯದಲ್ಲಿ. ಬಿದ್ದದ್ದು ಮಾತ್ರ ಸ್ಕೂಟರಿದ್ದು ಸ್ಟ್ಯಾಂಡೆಲ್ಲ ಸ್ವಲ್ಪ ಓರೆಲ್ಲ ಆಗಿತ್ತು. ಮತ್ತು ನಾನು ಸಾರಿ ಹುಟ್ಟಿದ್ದಾಯ್ತಾ, ಎಲ್ಲರೊಟ್ಟಿಗೆ ಬಂದು ಸ್ಕೂಟ್ರನ್ನು ಎತ್ತುದು, ಸಾರಿ ನಾನು ಸ್ಕೂಟ್ರ ಮೇಲೆ ಉಂಟು, ಅದು ಹೀಗೆ ಆಗೋದು ಬೇಡ ಬೇಡ ಅಂತ ಹೇಳಿದರೆ ಸಹ ಅವರಿಗೆ ಅರ್ಥ ಆಗೋದಿಲ್ಲ. ಮತ್ತು ಡ್ರೆಸ್ ಎಲ್ಲ ಸರಿ ಮಾಡಿಕೊಂಡು ಎಷ್ಟು ನಾಚಿಕೆ ಮಾನ ಮರ್ಯಾದೆ ಹೋಗ್ತದಲ್ಲ ಕೆಲವೊಮ್ಮೆ. ಸೊ ಇರಲಿ, ನಾನೀಗ ಹೊರಡ್ತೇನೆ, ಹೋಗುವ ಬನ್ನಿ ಸ್ಕೂಟ್ರಲ್ಲಿ. ಅಂದರೆ ನಾನು ತುಂಬ ದಿವಸ ಆಯಿತು ಹಾಗೆ ಇಷ್ಟು ಸಹ ಎಕ್ಸೈಟ್ಮೆಂಟ್, ಹೋಗುವ. ನನಗೆಲ್ಲ ಹೋಗು, ನನಗೆ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತರಲಿಕ್ಕೆ ಉಂಟು ಸವಣೂರಿಂದ ರೆಸಿಪಿ ಮಾಡಲಿಕ್ಕೆ. ಸೊ ಅದಕ್ಕೆ ಈ ಬ್ಯಾಗ್ ಎಲ್ಲ ಇಟ್ಕೊಂಡು ಹೋಗ್ತೇನೆ. ಅದು ಎಂಥ ರೆಸಿಪಿ ಎಂಥ ಐಟಮ್ ಅಂತ ಹೇಳಿ ನಿಮಗೆ ಮತ್ತೆ ನಾನು ಸವಣೂರಲ್ಲಿ ಸಿಗ್ತೇನೆ, ಆಗ ನಾನು ಹೇಳ್ತೇನೆ ಆಯಿತಾ. ಸೊ ನೀವು ಬರ್ತೀರಾ? ನೀವು ಬರೋದು ಬೇಡ, ನಿಮಗೆ ಗೊತ್ತಾಗ್ತದೆ, ಮತ್ತೆ ಸಸ್ಪೆನ್ಸ್ ಇರುವುದಿಲ್ಲ. ಸೊ ಹೋಗ್ತೇನೆ, ಹೇಗೆ ಕಾಣ್ತಾ ಇದ್ದೇನೆ ಅಂತ ಹೇಳಿ. ಹೆಲ್ಮೆಟ್ ಮತ್ತೆ ಹೋಗಿದೆ ನನಗೆ. ಈ ಹೆಲ್ಮೆಟ್ ಅನ್ನು ನಾನು ಹಾಕದೆ ಎಷ್ಟು ವರ್ಷ ಆಯ್ತಾ ಏನೋ, ಫುಲ್ ಧೂಳು ಹಿಡಿದು ಹೋಗಿದೆ. ಈ ಹೆಲ್ಮೆಟ್ ನೋಡಿ ಅತ್ತೆ, ನನ್ನ ಸ್ಕೂಟರ್ನ ಹಾಗೆ ಆಗಿದೆ, ಯೂಸ್ ಮಾಡದೆ ಮಾಡದೆ ಎಷ್ಟು ಸಮಯ ಆಯ್ತಾ ಇಲ್ಲ ನಾನು ಸ್ಕೂಟರ್ ತಗೊಂಡು ಹೋಗೋದೆ ಅಂತ. ಇಡೀ ಧೂಳಿಗಳು ಇದ್ರೊಳಗೆಲ್ಲ ಜೇಡರ ಬಲೆ ಎಲ್ಲ ಉಂಟು. ಇದನ್ನೀಗ ಕ್ಲೀನ್ ಮಾಡಲಿಕ್ಕೆ ನನಗೆ ಒಂದು ಅರ್ಧ ಗಂಟೆ ಬೇಕು. ಇದು ತೆಗೆಯುವುದಿಲ್ಲ ಆಯ್ತಾ. ಓ ಇಲ್ಲಿಗೆ ಅಲ್ಲ, ಸವಣೂರಿಗೆ ಅಲ್ಲ, ಸೆಕೆ ಆಗ್ತದೆ. ಅದು ಸಹ ಒಂದು ಸ್ವೆಟ್ ಪ್ರೂಫ್ ನನಗೆ, sweat proof sweat proof. Bye. ಓಯ್
ಜಾಯ್ತೋ
ಏನಾರ ಸವಣೂರು ಪೋತರ್ಪ ಎಕಡೆ ಪಂಡಾಯ್ತಾ
ಆವು ಜಾಯ್ತೆಗೆ ಬಂತ ಅಂದ್ ಬಣ್ಣ ಜಾಯ್ತ ಐಟಮ್ ಒಂದು.
ಜಾಯ್ತನೆ ಪಂಡತ ಎಕಡೆ ಪಂಟದ ಅವು ಬೆತ್ತು ಒಟ್ಟಾಪ್ ನೋಡಿ ಬೇಗ ಪೋತು ಬರ್ಪ.
ಹಾಂ ಜಾಯ್ತು ಹೊರ ಹೆಲ್ಮೆಟ್ಗೆ ಏತದ ಪಾತೆರ್ಲ ಎಂಚಿನ ಒಂದು ಬಣ್ಣ ಜಾಯ್ತು ಒಂದು.
ಓ ದೇವರೇ,
ಹೊರ ಹೆಲ್ಮೆಟ್ಗೆ ಏತದ ಪಾತೆರ್ ಮಾರಾಯ್ತಿ ಎಂಚಿನೊಂದು ಕೇಣುರಿ ಅಂಕ್.
ಶೋ ಒಂಜಿ ಜಾಯ್ತೋ ಈಗ್ಲೇನ ಒಂಜಿ ಶೆಕ್.
ಒಂದು ಜಾಯ್ತ ಮಾರಾಯ್ತಿ.
ಏ ಜಾಯ್ತೆ ವಲಿಪುಡೆಂಚಿನೆ. ಓ ದೇವರೇ, ಈ ಪುಚ್ಚಗಳಿಗ್ಲೆನ್ನ ಗುರ್ತ ಸಿಕ್ಕುರಿಯ ಏನಿಯ ಓಯ್ ಏನಿಯ ಓಯ್ ಓಯ್ ಏನಿಯ ಎತ್ಯ ಓಯ್ ಎತ್ಯ ಎತ್ಯ. ಓ ದೇವರೇ, ಈ ಚಿನ್ನುಗೆ ಸಹ ನಂದು ಗುರ್ತ ಸಿಗುದಿಲ್ಲ ಅಂತ ಅದು ಸಹ ಓಡುದು ನೋಡಿ. ಚಿನ್ನು ಬಲಯ ಏಯ್ ಓ ನನ್ನ ಒಂದು ಗ್ರಾಚಾರವೇ.
ಏ ವರ್ಧನ್, ಏನು ಮಾರಾಯ ಇಂಗ್ಲ ಗುರ್ತ ಸಿಕ್ಕುರ್ಯಾ? ನಾನು ಎಣಿಸಿದ್ದು ಇವರೆಲ್ಲ ಯಾಕೆ ನನ್ನ ನೋಡಿ ಹೆದರಿ ಓಡಿ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಒಂದು ಕಡೆ ಹಸ್ಬೆಂಡ್ ಓಡುದು, ಒಂದು ಕಡೆ ನನ್ನ ನಾಯಿ ಓಡುದು, ಒಂದು ಕಡೆ ಬೆಕ್ಕು ಓಡುದು. ಇಲ್ಲಿ ನೋಡಿದರೆ ನನ್ನ ಹಸುಗಳು ನಂದು ಗುರ್ತವೇ ಸಿಗದಾಗೆ ಮಾಡ್ತದೆ. ಹೀಗೆ ಸಹ ಎಲ್ಲ ಆಗಿದೆ ಅಲ್ಲ, ಕಾಲಡಿ ಹೋಗಿದೆ ಮಾರ್ರೆ. ಮತ್ತು ಈ ಹೆಲ್ಮೆಟ್ ಹಾಕಿಕೊಂಡ್ರೆ ಮುಖ ಬೆವರದು ಇರ್ತದೆ ಹೇಳಿ. ಪುಣ್ಯಕ್ಕೆ ನನ್ನ ಹಸ್ಬೆಂಡ್ ಇಲ್ಲೇ ನಿಲ್ಲಿಸಿದ್ದಕ್ಕೆ ಆಯಿತು ನನ್ನನ್ನು ಎಂತ ಅಂತ ಕೇಳಿ, ಇಲ್ಲದ್ರೆ ಮರ್ಯಾದೆ ಹೋಗ್ತಿತ್ತು ಪೇಟೆಗೆ ಹೋಗಿ. Thanks ಆಯಿತಾ? ಎಂತ ಚಂದಾಗಿದೆ ಮುಖ ನಂದು?
ಸ್ವಲ್ಪ ರಾತ್ರಿ ಆಗ್ತಿದ್ರೆ ನನಗೆ ಅನ್ಕಾನ್ಶಿಯಸ್ ಆಗದ್ದು ಪುಣ್ಯ.
ಹಾಗೆ ಸಹ ಉಂಟ ಮಾರ್ರೆ, ಒಂದು ಪ್ರಜ್ಞೆ ತಪ್ಪು ಹಾಗೆ ನನ್ನನ್ನು ನೋಡಿ. ಪುಣ್ಯಕ್ಕೆ ನಾನು ಇಲ್ಲಿಯೇ ಟ್ರೈ ಮಾಡಿದ್ದಕ್ಕೆ ಆಯಿತು. ಸೊ ನೋಡಿದ್ರಲ್ಲ ಸ್ವೆಟ್ ಪ್ರೂಫ್ makeup. ನಮ್ಮ ಹಳ್ಳಿಗರಿಗೆ ಉಂಟಲ್ಲ, ನಮ್ಮ ಬೆವರೇ makeup, ನಮ್ಮ ಕೆಲಸವೇ ಆಭರಣ ಎಂತ ಹೇಳ್ತೀರಿ? ಸೊ ಇದೊಂದು ಜಸ್ಟ್ comedy ಶೋ ಆಯಿತಾ, makeup ಮಾಡೋದ್ರಲ್ಲಿ ಎಂತ ತಪ್ಪಿಲ್ಲ. ನಾನೊಂದು ಜಸ್ಟ್ ಫಾರ್ ಫನ್ ನಿಮ್ಮ ಎಂಟರ್ಟೈನ್ಮೆಂಟಿಗೆ ಮಾಡಿದ್ದು. ಸೊ ನಿಮಗೆ ಇದು ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. So thank you for watching. Take care, bye bye, stay happy, healthy and fit. Jai Shriram. ಹೇಗೆ ಕಾಣ್ತಾ ಇದ್ದೇನೆ ಸತ್ಯ ಹೇಳಿ. ಅಯ್ಯೋ, ನಗಡ್ಲಿಕ್ಕೆ ಒಂದು ರೀಸನ್ ಬೇಕಲ್ಲ ಎಂತಾದರೂ, ಅದಕ್ಕೆ ಮಾಡಿದ್ದು ಅಷ್ಟೇ. ಹ್ಯಾಪಿ ಆಗಿರಿ. ಏನು ಮಾರಾಯ, ಏನು ಸಾಗಿ ತಗೊಳ್ಬೇಡಿ ಯಾರು ಕೂಡ, ಜಸ್ಟ್ ಫಾರ್ comedy ಎಂಟರ್ಟೈನ್ಮೆಂಟ್. ಒಂದು ಕಂಟೆಂಟ್ ಮಾಡಲಿಕ್ಕೆ ಎಷ್ಟು ಕಷ್ಟ ಉಂಟಲ್ಲ, ಜಸ್ಟ್ ಫಾರ್ comedy ಮಾಡಿದ್ದಾಯ್ತಾ. ನಿಮಗೆ ಇಂತಹ ಕಂಟೆಂಟ್ ಇಷ್ಟ ಆಗ್ತದಾ ಅಂತ ಹೇಳಿ ಆಯಿತಾ ನನಗೆ. ಮತ್ತು ನಿಮ್ಮ ಕಾಮೆಂಟ್ ದಯವಿಟ್ಟು ತಿಳಿಸಿ, ಫೀಡ್ಬ್ಯಾಕ್ ಎಲ್ಲ ತಿಳಿಸಿ. ಅಂದರೆ ಎಂತ ಗೊತ್ತಾ, ನಮ್ಮ ಊರಿನ ಸೆಕೆಗೆ ಯಾವ makeup ಸಹ ಸಾಕಾಗಲಿಕ್ಕಿಲ್ಲ. <laughs>